ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಶುಕ್ರವಾರ, ಬೆಳಗ್ಗೆ ಆಗಲೇ ಹತ್ತುವರೆ ಆಗಿದೆ. ಇವಾಗ ನಾನು ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಬೆಳಗ್ಗೆನೇ ವಾರ ಎಲ್ಲ ಮಾಡಿದೆ, ಪೂಜೆ ಎಲ್ಲ ಮುಗೀತು.
ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಶುಕ್ರವಾರ, ಹೋಳಿ ಹಬ್ಬ ಇದೆ ಇವತ್ತು. ಎಲ್ರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಖುಷಿಯಾಗಿ ಹೋಳಿ ಹಬ್ಬನ ಆಚರಣೆ ಮಾಡಿ. ನಾನು ಇವತ್ತು ನಮ್ಮ ಮನೆ ದೇವ್ರದ್ದು ಹೊರ್ಕೆದಾಪುರದ್ದು ಜಾತ್ರೆ ಇದೆ. ವರ್ಷ ವರ್ಷ ನಮ್ಮ ಯಜಮಾನ್ರು ಹೋಗೋರು ಪೂಜೆ ಮಾಡಿಸ್ಕೊಂಡು ಬರೋಕ್ಕೆ ಅಂತ. ಬಟ್ ಇವತ್ತು ಸ್ವಲ್ಪ ಹೋಗೋಕ್ಕಾಗಿಲ್ಲ ಅವ್ರಿಗೆ. ನನಗೂ ಅಷ್ಟೇ ಹೋಗೋಕ್ಕಾಗಲಿಲ್ಲ. ನನ್ನ ಮಗನೂ ಎಕ್ಸಾಮ್ ಇದೆ ಅಂತಂದು ಹೇಳ್ಬಿಟ್ಟು ರಜೆ ಹಾಕಲಿಲ್ಲ ಅವನು. ಸೊ ಹಾಗಾಗಿ ನಾವು ಹೋಗೋಕ್ಕಾಗಲಿಲ್ಲ. ನೋಡಿ, ಮನೇಲೇ ಪೂಜೆ ಮುಗಿಸಿದೆ ನಾನು. ಸೊ ಮನೆಯಲ್ಲೇ ಪೂಜೆ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದೆ. ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ಇನ್ನೂ ಊಟ ಆಗಿಲ್ಲ ನಂದು. ದೇವಸ್ಥಾನದಿಂದ ಬಂದಿದ್ದೀನಿ ಅಷ್ಟೇ, ಇನ್ನು ಊಟ ಮಾಡ್ಕೊಂಡಿಲ್ಲ ನಾನು. ಊಟ ಮಾಡಬೇಕು ಇವಾಗ. ನಮ್ಮ ಯಜಮಾನ್ರು ವರ್ಷ ವರ್ಷ ಹೋಗೋರು ಫ್ರೆಂಡ್ಸ್ ಯಾವಾಗೂ. ಈ ಸರಿ ಪಾಪ ಅವ್ರಿಗೆ ಕೆಲಸ ರಜನೂ ಇಲ್ಲ. ನನ್ನ ಮಗಂದು ಬೇರೆ ಎಕ್ಸಾಮ್ ಟೈಮು. ನಾನು ಹೋಗೋಣ ಅಂದ್ಕೊಂಡಿದ್ದೆ, ಬಟ್ ನನಗೂ ಹೋಗೋಕ್ಕಾಗಲಿಲ್ಲ. ಇವತ್ತು ತುಂಬ ಚೆನ್ನಾಗಿರುತ್ತೆ ಜಾತ್ರೆ ಹೊರ್ಕೆದಾಪುರದ್ದು. ಎರಡು ಮೂರು ದಿನ ಇರುತ್ತೆ ಜಾತ್ರೆ. ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ರಂಗನಾಥ ಸ್ವಾಮಿದು ತುಂಬ ಚೆನ್ನಾಗಿರುತ್ತೆ. ಸೊ ಬಟ್ ನಮ್ಗೆ ಹೋಗೋಕ್ಕಾಗಲಿಲ್ಲ ಅಷ್ಟೇ. ಅದಕ್ಕೆ ಮನೆಯಲ್ಲೇ ನಾನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಬಂದೆ ನಾನು. ಆಗಲೇ ಒಂದು ಗಂಟೆ ಆಗ್ತಾಯಿದೆ, ದೇವಸ್ಥಾನಕ್ಕೆ ಹೋಗಿ ಬಂದೆ. ಇನ್ನೂ ಊಟ ಮಾಡಿಲ್ಲ ನಾನು. ಸೊಪ್ಪು ಸಾರು ಅನ್ನ ಮಾಡಿದ್ದೀನಿ. ಇನ್ನೂ ಊಟ ತಗೋ ಮಾಡಿಲ್ಲ, ಒಬ್ಬಳೇ ಇದ್ನಲ್ವಾ. ಸೊ ನನ್ನ ಮಗನೂ ಬಂದ್ಬಿಡ್ತಾನೆ ಇವಾಗ ಒಂದು ಗಂಟೆಗೆ, ಅವನ ಜೊತೆ ಊಟ ಮಾಡೋಣ ಅಂತಂದು ಹೇಳ್ಬಿಟ್ಟು ಇನ್ನೇನು ಬರ್ತಾನೆ ಅಂತ ಕಾಯ್ತಾ ಇದ್ದೀನಿ ನಾನು. ಸೊ ವೀಡಿಯೋಸ್ ಕಳಿಸಿದ್ದಾರೆ ಸ್ವಲ್ಪ ದೇವ್ರದ್ದು, ನೋಡೋಣ. ಇದರಲ್ಲಿ ಹಾಕ್ತೀನಿ ಅದು ಫೋಟೋಸು ಮತ್ತು ವೀಡಿಯೋಸು ಚಿಕ್ಕ ಚಿಕ್ಕದಾಗಿದೆ, ಅದು ಹಾಕ್ತೀನಿ ಫ್ರೆಂಡ್ಸ್. ನೋಡಿ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ ನನಗೆ. ಬಟ್ ಹೋಗ್ಬೇಕಾಗಿತ್ತು ನನಗೆ. ನಮ್ಮ ಯಜಮಾನ್ರು ಹೋಗ್ತಿದ್ರು ವರ್ಷ ವರ್ಷ, ಬಟ್ ನಮಗೆ ಮಿಸ್ ಆಗೋಯ್ತು ಜಾತ್ರೆ. ನೋಡಬೇಕು ಮತ್ತೆ ಇನ್ನೊಂದು ದಿನ ಯಾವತ್ತಾದರೂ ಹೋಗಿ ಪೂಜೆ ಮುಗಿಸ್ಕೊಂಡ್ ಬರಬೇಕು ನಾವು. ಸೊ ಹೋಗಿರೋರ್ಗಂತೂ ತುಂಬ ಚೆನ್ನಾಗಿರುತ್ತೆ ಅಲ್ಲಿ, ದೊಡ್ಡ ತೇರು, ಜಾತ್ರೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಇನ್ನೂ ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ಯಾರ್ಯಾರೆಲ್ಲ ಹಬ್ಬ ಮಾಡ್ತಿದ್ದೀರಾ ಕಮೆಂಟ್ ಮಾಡಿ.
ನಮ್ಮದಂತೂ ಹಬ್ಬ ಮುಗೀತು, ಸಿಂಪಲ್ಲಾಗೆ ಮಾಡಿರೋದು. ಹಬ್ಬ ಎಲ್ಲ ಮುಗೀತು. ಪ್ರಸಾದಕ್ಕೂ ಅಷ್ಟೇ, ನಾನೇನು ಜಾಸ್ತಿ ಸ್ವೀಟ್ ಮಾಡೋದಿಲ್ಲ ನಮ್ಮ ಮನೇಲಿ. ಯಾಕೆಂದರೆ ನಮ್ಮ ಯಜಮಾನ್ರು ಸ್ವೀಟ್ ತಿನ್ನೋದಿಲ್ಲ, ನನ್ನ ಮಗನೂ ಅಷ್ಟೇ ಜಾಸ್ತಿ ಏನು ಸ್ವೀಟ್ ತೊಗೊಳೋದಿಲ್ಲ ಅವರು. ಅದಕ್ಕೆ ಸ್ವಲ್ಪ ಪ್ರಸಾದಕ್ಕೆ ಅಂತಂದು ಹೇಳ್ಬಿಟ್ಟು ಅವಲಕ್ಕಿಯಿಂದ ಮಾಡಿದ್ದೆ ಸ್ವಲ್ಪ ಪ್ರಸಾದ, ಅದಷ್ಟೇ, ಬೇರೆ ಏನು ಹಬ್ಬಕ್ಕೆ ಮಾಡಿಲ್ಲ. ನೋಡಬೇಕು, ಸಾಯಂಕಾಲ ಏನಾದರೂ ಮಾಡು ಅಂತ ಹೇಳಿದ್ರೆ ನಮ್ಮ ಯಜಮಾನ್ರು ಮಾಡಬೇಕು, ಅವ್ರನ್ನ ಕೇಳ್ಬಿಟ್ಟು ಮಾಡಬೇಕು ಸ್ವೀಟು ಅದೆಲ್ಲನೂ. ಕಡಿಮೆನೇ ನಮ್ಮ ಮನೇಲಿ ಸ್ವೀಟೆಲ್ಲ ತೊಗೊಳೋದು.
ಸೊ ನೋಡಿ, ನಾನು ಅಲ್ಲಿ ಹೋಗಿ ವೀಡಿಯೋ ಮಾಡಿ ಹಾಕಬೇಕು, ಈ ಸರಿ ಜಾತ್ರೆಗೆ ಮಿಸ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಅಂದ್ಕೊಂಡಿದ್ದೆ ಒಂದು, ಅದು ಆ ಥರ ಆಗಲಿಲ್ಲ. ಊರಿಂದ ಕೆಲವೊಂದು ವೀಡಿಯೋಸು ಫೋಟೋಸು ಎಲ್ಲ ಕಳಿಸಿದ್ದಾರೆ, ಅದನ್ನೇ ನಾನು ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ಹೊರ್ಕೆದಾಪುರ ದೇವಸ್ಥಾನ ಬರೋದೆಲ್ಲಿ ಅಂದರೆ ಚಿತ್ರದುರ್ಗ ಡಿಸ್ಟಿಕ್ಕು, ಹೊಳಲ್ಕೆರೆ ತಾಲೂಕು, ಅಲ್ಲಿ ಬರೋದು. ತುಂಬ ಹಳೆಯ ಕಾಲದ ದೇವಸ್ಥಾನ ಇದು. ತುಂಬ ಸಿನಿಮಾ ಶೂಟಿಂಗೆಲ್ಲ ಅಲ್ಲಿ ಆಗುತ್ತೆ. ತುಂಬ ಸಿನಿಮಾದಲ್ಲಿ ಕೂಡ ಇದೆ ಆ ದೇವಸ್ಥಾನ. ಸೊ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ ನಾನು, ಬಟ್ ಆಗಲಿಲ್ಲ. ಕಲ್ಯಾಣಿನೂ ಅಷ್ಟೇ ತುಂಬ ದೊಡ್ಡದಾಗಿದೆ. ಗರ್ಭಗುಡಿಲಿರೋದು ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ, ರಂಗನಾಥ ಸ್ವಾಮಿ ಬಂದು ಬೆಟ್ಟದಲ್ಲಿದೆ. ಸೊ ಒಟ್ಟಿನಲ್ಲಿ ಹೇಳೋದು ರಂಗನಾಥ ಸ್ವಾಮಿ ಅಂತಲೇ ಹೇಳೋದು, ವರ್ಕೆದಾಪುರ ರಂಗಪ್ಪ ಅಂತಲೇ ಹೇಳ್ತಾರೆ. ತುಂಬ ಫೇಮಸ್ ದೇವಸ್ಥಾನ ಆ ಸರೌಂಡಿಂಗಲ್ಲಿ. ಒಂದು ಸಾರಿ ಯಾರಾದರೂ ಆ ಸರೌಂಡಿಂಗ್ ಹೋದರೆ ಭೇಟಿ ಕೊಡಿ ಅದಕ್ಕೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಚಿತ್ರದುರ್ಗ ಕಡೆ ಹೋದರೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ ದೇವಸ್ಥಾನವೂ. ಸೊ ತೇರು ಎಳೆಯುವಾಗೂ ಅಷ್ಟೇ ಗರ್ಭಗುಡಿ ಗರ್ಭಗುಡಿಯಿಂದ ದೇವ್ರನ್ನ ಪಲ್ಲಕ್ಕಿಲಿ ಈಚೆ ತೊಗೊಂಡು ಬರ್ತಾರೆ ತೇರಿಗೆ, ತೇರು ಎಳೆಯೋಕ್ಕೆ ಅಂತ. ಸೊ ಆ ಟೈಮಲ್ಲಿ ಅಲ್ಲಿ ಗರುಡ ಪಕ್ಷಿ ದರ್ಶನ ಆಗುತ್ತೆ. ಅಲ್ಲಿಗೆ ಬರೋ ಸುಮಾರಷ್ಟು ಜನ ಎಲ್ಲರೂ ಬರೋದೇ ಗರುಡ ಪಕ್ಷಿನ ದರ್ಶನ ಮಾಡಬೇಕು ಅಂತ. ನಾವು ದೇವ್ರನ್ನ ದರ್ಶನ ಮಾಡ್ತೀವಲ್ವ, ಅದೇ ಥರನೇ ಗರುಡ ಪಕ್ಷಿನ ದರ್ಶನ ಮಾಡ್ತಾರೆ. ಅಲ್ಲಿ ಬರೋ ಗರುಡ ಪಕ್ಷಿನ ದರ್ಶನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಆ ತೇರನ್ನ ಎಳೆಯೋಕೆ ಸ್ಟಾರ್ಟ್ ಮಾಡ್ತಿದ್ದಂಗೆ ದೇವರು ಪಲ್ಲಕ್ಕಿ ದೇವಸ್ಥಾನದಿಂದ ಈಚೆ ತರ್ತಿದ್ದಂಗೆ ಗರುಡ ಪಕ್ಷಿ ಬಂದ್ಬಿಟ್ಟು ಅಲ್ಲಿನ ದೇವಸ್ಥಾನ ಆಗಿರ್ಬೋದು, ಆ ಜಾಗ ಏನಿದೆ ಅದನ್ನೆಲ್ಲನೂ ಸುತ್ತಾಕುತ್ತೆ ಅಂತ ಹೇಳ್ತಾರೆ. ಅದು ಗರುಡ ಪಕ್ಷಿ ವಾಹನ ಅಂತ ಹೇಳ್ತಾರೆ ಅಲ್ವಾ ವಿಷ್ಣು ದೇವ್ರಿಗೆ. ಸೊ ಅದೇ ಥರನೇ ಅಲ್ಲಿರೋ ಸುಮಾರಷ್ಟು ಜನ ಗರುಡ ಪಕ್ಷಿನೇ ದರ್ಶನ ಮಾಡೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಅದು, ಆ ದೇವಸ್ಥಾನ, ಆ ತೇರು, ಆ ಪಕ್ಷಿ ನೋಡೋಕ್ಕೇ ಹೋಗ್ಬೇಕು ನಾವು ಅಲ್ಲಿಗೆ. ತುಂಬ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ದೊಡ್ಡದಾಗಿದೆ ತೇರು ಅಂತ. ತುಂಬ ಜನ ಸೇರ್ತಾರೆ.
ನೋಡಿ ಎಳೀತಾ ಇದ್ದಾರೆ ಇವಾಗ ತೇರು. ಅಂದರೆ ಎರಡು ದಿನ ನಡೆಯುತ್ತೆ, ಒಂದಿನ ಬ್ರಹ್ಮರಥ ನಡೆಯುತ್ತೆ, ಒಂದಿನ ತೇರು ನಡೆಯುತ್ತೆ. ಎರಡು ಮೂರು ದಿನ ಇರುತ್ತೆ ಇದು ಜಾತ್ರೆ. ನೋಡಿ ನೋಡಿ ಈ ತೇರು ಬಂದಾಗ ಗರುಡ ಪಕ್ಷಿ ಬಂದ್ಬಿಟ್ಟು ಆ ದೇವಸ್ಥಾನ ಆಗಿರ್ಬೋದು ಎಲ್ಲನೂ ಸುತ್ತಾಕುತ್ತೆ, ಮೂರು ರೌಂಡು ನಾಲ್ಕು ರೌಂಡ್ ಸುತ್ತಾಕುತ್ತೆ ಅಂತ ಹೇಳ್ತಾರೆ. ನೋಡಿ ಇವಾಗ ಎಲ್ಲರೂ ಅಲ್ಲಿ ಗರುಡ ಪಕ್ಷಿ ದರ್ಶನ ದರ್ಶನಕ್ಕೋಸ್ಕರ ಕಾಯ್ತಾ ಇದ್ದಾರೆ. ದೇವ್ರನ್ನ ದೇವಸ್ಥಾನದಿಂದ ಈಚೆ ತಂದಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಗರುಡ ಪಕ್ಷಿ ಬಂದಿದೆ, ಆ ದೇವಸ್ಥಾನನ ಪ್ರದಕ್ಷಿಣೆ ಆಗ್ತಾ ಇದೆ ಅದು. ನೋಡಿ ನೋಡಿ ದೇವ್ರನ್ನ ದೇವಸ್ಥಾನದಿಂದ ಈಚೆ ತರ್ತಿದ್ದಾಗೇನೆ ಗರುಡ ಪಕ್ಷಿ ಬಂದ್ಬಿಟ್ಟು ಆ ದೇವಸ್ಥಾನ ದೇವ್ರನ್ನ ಎಲ್ಲನೂ ಪ್ರದಕ್ಷಿಣೆ ಹಾಕೊಂಡು ಹೋಗುತ್ತೆ. ನೋಡಿ ಜನಗಳೆಲ್ಲ ಅದಕ್ಕೆ ಕೈ ಮುಗಿತಾ ಇದ್ದಾರೆ ಗರುಡ ಪಕ್ಷಿಗೆ. ಗರುಡ ಪಕ್ಷಿ ದರ್ಶನ ಮಾಡ್ಕೊತಾ ಇದ್ದಾರೆ. ಅದು ಎಲ್ಲಿಂದ ಬರುತ್ತೆ, ಹೆಂಗೆ ಬರುತ್ತೆ, ಹೆಂಗೆ ಹೋಗುತ್ತೆ ಅಂತ ಕೂಡ ಯಾರಿಗೂ ಗೊತ್ತಿಲ್ಲ. ನೋಡಿ ಎಲ್ಲರೂ ಗರುಡ ಪಕ್ಷಿಗೆ ಕೈ ಮುಗಿತಾ ಇದ್ದಾರೆ. ನೋಡಿ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ಅನ್ಕೊತೀನಿ ನಾನು. ನೋಡಿ ಎಲ್ಲ ತೋರಿಸ್ತಾ ಇದ್ದಾರೆ ಗರುಡ ಪಕ್ಷಿನ. ಅದು ಬಂದು ದೇವ್ರನ್ನ ದರ್ಶನ ಮಾಡಿಕೊಂಡು ಆ ದೇವಸ್ಥಾನ ಎಲ್ಲ ಆ ಜಾಗ ಫುಲ್ಲು ದರ್ಶನ ಮಾಡ್ಕೊಂಡು ಹೋಗುತ್ತೆ. ಜನಗಳು ಅದನ್ನು ದರ್ಶನ ಮಾಡ್ತಾರೆ. ಆ ಪಕ್ಷಿ ದ ನೋಡಿ ಇಲ್ಲಿ ಆ ಪಕ್ಷಿನ ದರ್ಶನ ಮಾಡೋದ್ರಿಂದ ಗರುಡನ ಒಳ್ಳೆಯದಾಗುತ್ತೆ ಅನ್ನೋದು ಇಲ್ಲಿನ ಒಂದು ನಂಬಿಕೆ ಅದು. ನೋಡಿ ಫ್ರೆಂಡ್ಸ್, ದೇವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ, ಎಷ್ಟು ಜನ ಸೇರಿದ್ದಾರೆ ನೋಡಿ ತೇರಿಗೆ. ದೇವಸ್ಥಾನನೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತುಂಬ ಹಳೇ ಕಾಲದ ದೇವಸ್ಥಾನ ಇದು. ಹೊರ್ಕೆದಾಪುರ ರಂಗಪ್ಪ ಅಂದರೆ ತುಂಬ ಹಳೇ ಕಾಲದ ದೇವಸ್ಥಾನ ಇದು. ನೋಡಿ ಫ್ರೆಂಡ್ಸ್, ಹೊರ್ಕೆದಾಪುರ ರಂಗಪ್ಪ ರಂಗನಾಥ ಸ್ವಾಮಿನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೋಡಿ. ಆ ತೇರೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ಅದು. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡಿ. Thank you friends.